ಸ್ನೇಹಿತರೆ ನಮಸ್ಕಾರ. ತೆಲುಗು ಬಿಗ್ ಬಾಸ್ನಲ್ಲಿ ಕನ್ನಡಿಗರ ಹವಾ ಭಾರಿ ಜೋರಾಗಿದೆ ಅನ್ನೋದು ಈ ಹಿಂದಿನ ಕೂಡ ಚರ್ಚೆ ಆಗ್ತಿರುವಂಥ ವಿಚಾರ. ತೆಲುಗು big boss ಶೋನಲ್ಲಿ ಕರ್ನಾಟಕ ಮೂಲದ ಸೆಲೆಬ್ರಿಟಿಗಳು ಸ್ಪರ್ಧಿಸೋದು ಕಾಮನ್ನು. ಈ ಬಾರಿ ಕೂಡ ಸಾಕಷ್ಟು ಜನ ಕನ್ನಡಿಗರು ಇದ್ದಾರೆ. ಅದೇ ರೀತಿ big boss ಸೀಸನ್ ಒಂಬತ್ತು ತೆಲುಗಿನಲ್ಲಿ ಏನು ಪ್ರಸಾರ ಆಗ್ತಿದೆಯೋ ಸೀಸನ್ ಒಂಬತ್ತು, ಈ ರಿಯಾಲಿಟಿ ಶೋನಲ್ಲಿ ಕರುನಾಡು ಮೂಲದ ಸ್ಪರ್ಧಿಗಳಾಗಿರುವಂತಹ ಸಂಜನಾ ಈಗ ಭಾರಿ ಸುದ್ದಿಯಲ್ಲಿದ್ದಾರೆ. ನಟಿ ಸಂಜನಾ ಗಲ್ರಾನಿ ಈ ಶೋಗೆ ಹೋಗಿರೋದು ಅಚ್ಚರಿಯನ್ನು ಮೂಡಿಸೋದ್ರ ಜೊತೆಗೆ ಸಂಜನನ್ನು ಕೂಡ ತುಂಬ ಪಟ್ ಖುಷಿಯನ್ನು ಪಟ್ಟಿದ್ರು. ಯಾಕಂತ ಹೇಳಿದ್ರೆ ಸಾಕಷ್ಟು ಸಂಕಷ್ಟಗಳ ನಡುವೆ ನನಗಿಂಥದ್ದೊಂದು ಅವಕಾಶ ಸಿಕ್ತು, ಈಗ ನನಗೆ ಈ ಅವಕಾಶ ಬೇಕಾಗಿತ್ತು, ಈಗ ಸಿಕ್ಕಿರುವಂಥದ್ದು ಖುಷಿ ಇದೆ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮದ ಆಹ್ವಾನವನ್ನು ಒಪ್ಪಿಕೊಂಡಿದ್ರು. Big Telugu Bigg Boss season ಒಂಬತ್ತರ ಸ್ಪರ್ಧಿಯಾಗಿ big boss ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ರು. Big boss ಮನೆಗೆ ಎಂಟ್ರಿ ಕೊಟ್ಟಂತ ಆರಂಭದಲ್ಲಿ ಇದ್ದಂಥ ಸಂಜನಗೂ ಈಗ ಇರುವಂಥ ಸಂಜನಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಡೀ ಮನೆಯನ್ನೇ ಡಾಮಿನೇಟ್ ಮಾಡ್ತಿರುವಂಥದ್ದು ಕನ್ನಡಿಗರಿಗೆ ಸಹಜವಾಗಿ ಖುಷಿಯಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಕನ್ನಡತಿಯಲ್ಲಿ ಹೋಗಿ ತೆಲುಗು ಅವರನ್ನು ಆಳ್ತಾರೆ ಅಂತ ಹೇಳಿದ್ರೆ ಸಹಜವಾಗಿ ಖುಷಿ ಆಗುತ್ತಲ್ಲ ಹಾಗೆ. ಹಾಗಾದ್ರೆ ಈಗ ತೆಲುಗು ಬಿಗ್ ಬಾಸ್ನಲ್ಲಿ ಕನ್ನಡತಿಯ ಹವಾ ಹೇಗಿದೆ, ಆಕೆ ಇಡೀ ಕಾರ್ಯಕ್ರಮವನ್ನು ರೂಲ್ ಮಾಡ್ತಿರೋದು ಹೇಗಿದೆ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅಕ್ಕಿನೇನಿ ನಾಗಾರ್ಜುನ ಅವರ ಸಾರಥ್ಯದಲ್ಲಿ Bigg Boss Telugu Bigg Boss season ಒಂಬತ್ತು ಈಗ ತೆಲುಗಿನಲ್ಲಿ ನಡೀತಿರುವಂಥದ್ದು. ಈ ಶೋನಲ್ಲಿ ಕನ್ನಡಿಗದ ಈ ಶೋನಲ್ಲಿ ಕನ್ನಡಿಗರಾಗಿರುವಂಥ ಸಾಕಷ್ಟು ಜನ ಇದ್ದಾರೆ, ಕನ್ನಡದ ಸ್ಪರ್ಧಿಗಳು ಇದ್ದಾರೆ. ಅದರಲ್ಲೂ ಕೂಡ ಕನ್ನಡದ ನಟಿ ಸಂಜನಾ ಗಲ್ರಾನಿ ಅವರು ಎಂಟ್ರಿ ಕೊಟ್ಟಾಗಲೇ ಭಾರಿ ಅಚ್ಚರಿ ನಿರ್ಮಾಣ ಆಗಿತ್ತು. ಯಾಕಂದರೆ ಕೆಲ ತಿಂಗಳ ಹಿಂದಷ್ಟೇ ಅವರು ಎರಡನೇ ಮಗುವಿಗೆ ಜನ್ಮವನ್ನು ಕೊಟ್ಟಿದ್ರು. ಇದೀಗ ನಾಲ್ಕು ತಿಂಗಳ ಮಗುವನ್ನು ಬಿಟ್ಟು ಬಿಗ್ ಬಾಸ್ಗೆ ಸಂಜನಾ ಹೋಗಿರುವಂಥದ್ದು ಅಚ್ಚರಿಗೆ ಕಾರಣವಾಗಿತ್ತು. ಇನ್ನು ತಮ್ಮ ನಾಲ್ಕು ತಿಂಗಳ ಮಗುವನ್ನು ಬಿಟ್ಟು ಹೋಗಿರೋದ್ರ ಬಗ್ಗೆ ಸಾಕಷ್ಟು ಅಪಸ್ವರಗಳು ಕೂಡ ಕೇಳಿ ಬಂದಿತ್ತು. ಆದರೆ ಸಂಜನಾ ಧೈರ್ಯ ಮಾಡಿ ಹೋಗಿದ್ರು. ಸದ್ಯ ತೆಲುಗು big boss ಶೋನಲ್ಲಿ ದಿನದಿಂದ ದಿನಕ್ಕೆ ತಮ್ಮ ಹವಾವನ್ನು ಹೆಚ್ಚಿಸಿಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಸ್ಟ್ರಾಂಗ್ ಸ್ಪರ್ಧಿಯಾಗಿಯೂ ಕೂಡ ಹೊರಹೊಮ್ಮುತ್ತಿದ್ದಾರೆ ಸಂಜನಾ. Big boss ಮನೆಗೆ ಕಾಲಿಟ್ಟಂತಹ ಆರಂಭದಲ್ಲಿ ಸಂಜನಾ ಗಲ್ರಾನಿ ಬಹಳ ದಿನ ಈ ಶೋನಲ್ಲಿ ಇರೋದಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಕಾರಣ, ಆಕೆ ಅಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ಸಾಕಷ್ಟು ಕಷ್ಟವನ್ನು ಪಡಬೇಕಾಯಿತು. ಆದರೆ ಕೆಲವು ದಿನಗಳು ಕಳೆಯುವುದರೊಳಗೆ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ. ಅವರೀಗ ಮನೆಯೊಳಗಿನ ಸ್ಟ್ರಾಂಗ್ ಸ್ಪರ್ಧಿಯಾಗುತ್ತಾ ಮುನ್ನಡೆದಿದ್ದಾರೆ. ಮೊದಲನೇ ವಾರವೇ ಕ್ಯಾಪ್ಟನ್ ಆಗಿ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಮೊದಲ ವಾರವೇ ಮನೆಯ ಕ್ಯಾಪ್ಟನ್ ಆಗಿ ಶೋವನ್ನು ಹಿಡಿತವನ್ನು ಸಾಧಿಸಿರುವಂತಹ ಸಂಜನಾ ಇಡೀ ಮನೆಯ ಪ್ರಬಲ ಸ್ಪರ್ಧಿ ಅನ್ನೋದನ್ನು ಈಗ ಸ್ಪರ್ಧೆ ಕೊಡೋದ್ರ ಮೂಲಕ ಸಾಬೀತುಪಡಿಸಿದ್ದಾರೆ. ಈವರೆಗೂ ಮೂರು ಎಲಿಮಿನೇಷನ್ ನಡೆದಿದೆ. ಆದರೆ ಸಂಜನಾ ಎಲಿಮಿನೇಷನ್ ಸಮೀಪಕ್ಕೂ ಕೂಡ ಸುಳಿದಿರಲಿಲ್ಲ ಅನ್ನೋದು ವಿಶೇಷ. ಹಾಗಾಗಿ ಇಡೀ ಮನೆಯಲ್ಲಿರುವಂತಹ ಅಷ್ಟು ಜನ ಸ್ಪರ್ಧಿಗಳು ಒಂದು ಕಡೆ, ಸಂಜನಾ ಮತ್ತೊಂದು ಕಡೆ ಅಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಸಂಜನೆಗೆ ಈ big boss ಅಥವಾ ಈ ರೀತಿಯಾದಂಥ ರಿಯಾಲಿಟಿ ಶೋ ಹೊಸದೇನಲ್ಲ. ಹಾಗಾಗಿ ಸಂಜನಾ ಇದನ್ನು ತುಂಬ ಗಂಭೀರದಿಂದ ಜೊತೆಗೆ ಸಾಕಷ್ಟು ಚಾಕಚಕ್ಯತೆಯಿಂದ ಆಟ ಆಡ್ತಿದ್ದಾರೆ ಅನ್ನೋದು ಕೂಡ ಸತ್ಯ.
ತಮ್ಮ ಮನದ ಮಾತುಗಳನ್ನು ಹೇಳೋದಕ್ಕೆ ತಮ್ಮೊಳಗಿನ ಒಂದು ಅಭಿಪ್ರಾಯಗಳನ್ನು ಅಥವಾ ತಮ್ಮೊಳಗಿದ್ದಂತಹ ಕುಗ್ಗದ ಮನೋಭಾವವನ್ನು ವೀಕ್ಷಕರ ಮುಂದೆ ಹಂಚಿಕೊಂಡು ಎಲ್ರಿಗೂ ಕೂಡ ಸ್ಫೂರ್ತಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ big boss Telugu season ಒಂಬತ್ತು ರಿಯಾಲಿಟಿ ಶೋಗೆ ಕಾಲಿಟ್ಟಿರುವಂಥ ಸಂಜನಾ ಅದನ್ನು ಸಾಧಿಸ್ತಾ ಇದ್ದಾರೆ. ಸ್ವತಃ ನಾಗಾರ್ಜುನ ಕೂಡ ಸಂಜನಾ ಅವರ ಆಟದ ವೈಖರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಸಂಜನಾ ಗಲ್ರಾನಿ ಅವರ ಟಾಸ್ಕ್ಗಳನ್ನು ನಿಭಾಯಿಸ್ತಿರುವಂಥ ರೀತಿಗೆ ಸಹಜವಾಗಿ ವೀಕ್ಷಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಇತರ ಸ್ಪರ್ಧಿಗಳು ಕೂಡ ಶಾಬಾಸ್ ಅಂತಾರೆ. ಸಂಜನಾಗೆ ಜಾಸ್ತಿ ವೋಟ್ ಸಿಗಲು ಇದೇ ಕಾರಣ ಅನ್ನೋದು ಕೂಡ ಸತ್ಯ. ಹಾಗೆ ನೋಡಿದ್ರೆ big boss Kannada ಸೀಸನ್ ಒಂದರಲ್ಲಿ ಸ್ಪರ್ಧೆಯಾಗಿದ್ದಂಥ ಸಂಜನಾ ಕೇವಲ ಹದಿನಾಲ್ಕು ದಿನಗಳಿಗೆ ಎಲಿಮಿನೇಟ್ ಆಗಿದ್ರು ಅನ್ನೋದನ್ನು ನಾವು ಮರಿಬಾರ್ದು. ಆದರೆ ಈಗ ಎಲ್ಲವೂ ಕೂಡ ಬದಲಾಗಿದೆ. ತೆಲುಗು big boss ಶೋನಲ್ಲಿ ಅವರೇ ಸ್ಟ್ರಾಂಗ್ ಆಗಿರುವಂಥದ್ದು, ಗೆದ್ರು ಗೆಲ್ಲಬಹುದು big boss ಸೀಸನ್ ಒಂಬತ್ತರ ಟ್ರೋಫಿಯನ್ನು ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ಬಟ್ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಅಷ್ಟೇ ಪುಟ್ಟ ಮಗುವನ್ನು ಬಿಟ್ಟು ಬಂದಿದ್ದಾರಲ್ಲ ಅನ್ನೋದೇ ಕುತೂಹಲ. ಅಂದಾಗೆ ಸಂಜನೆಗೆ ತೆಲುಗು big boss ಶೋನಿಂದ ದುಬಾರಿ ಸಂಭಾವನೆ ಸಿಗ್ತಿದೆ. ಒಂದು ವಾರಕ್ಕೆ ಎರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ, ಅಂದರೆ ಎರಡು ಮುಕ್ಕಾಲು ಲಕ್ಷ ರೂಪಾಯಿ ಸಿಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಿದೆ ಒಂದು ವಾರಕ್ಕೆ. ಈ ಹಣವನ್ನು ಸಂಭಾವನೆಯಾಗಿ ಪಡಿತಿರೋದ್ರಿಂದ ಸಹಜವಾಗಿ ಸಂಜನಾ ಕೂಡ ಖುಷಿಯಾಗಿದ್ದಾರೆ. ಈ ಸೀಸನಲ್ಲಿ ಇಷ್ಟೊಂದು ದೊಡ್ಡ ಮೊತ್ತ ಸಂಭಾವನೆಯಾಗಿ ಪಡಿತಿರುವಂತಹ ಕೆಲವೇ ಕೆಲವು ಸ್ಪರ್ಧೆಗಳಲ್ಲಿ ಸಂಜನಾ ಕೂಡ ಒಬ್ಬರು ಅನ್ನೋದು ಕೂಡ ಗೊತ್ತಾಗಿದೆ. ಜೊತೆಗೆ ಸಂಜನಾ ಆ ತಮಗೆ ಸಿಗ್ತಿರುವಂತಹ ಪೇಮೆಂಟಿಗೆ ಸರಿಯಾಗಿಯೇ ಒಂದು ಏನು ಟಿ ಆರ್ ಪಿನ ಸೆಟ್ ಮಾಡಬೇಕು, ಏನು ಆಕರ್ಷಣೀಯವಾಗಿರಬೇಕು, big boss ಮನೆ ಒಳಗಡೆ ಹೇಗಿದ್ದರೆ ಸಕ್ಸಸ್ ಆಗುತ್ತೆ, ಅದು ವರ್ಕೌಟ್ ಆಗುತ್ತೆ ಅನ್ನೋದನ್ನು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು big boss ಮನೆ ಒಳಗಡೆ ತಮ್ಮ ಚಾಕಚಕ್ಯತೆಯನ್ನು ತೋರಿಸ್ತಿದ್ದಾರೆ. ಇನ್ಫ್ಯಾಕ್ಟು ತೆಲುಗು ಸೀಸನ್ ಒಂಬತ್ತನೇ ಸೀಸನ್ಗೆ ಕಾಲಿಟ್ಟಿರುವಂಥ ಸಂದರ್ಭದಲ್ಲಿ ಸಂಜನಾ ಒಂಬತ್ತನೇ ಸೀಸನ್ನಲ್ಲಿ ಸೃಷ್ಟಿ ಮಾಡಿರುವಂಥ ಹವಾ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲವನ್ನು ಮೂಡಿಸಿದೆ. ಜೊತೆಗೆ ಈ ಅಮ್ಮ ಏನೋ ಒಂದು ಮಾಡ್ತಾಳೆ ಗುರು ಅಂತಲೂ ಕೂಡ ಸಾಕಷ್ಟು ಜನ ಮಾತನಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಸಂಜನಾ ಈ ಲೆವೆಲ್ಗೆ ಹೋಗ್ತಿರುವಂಥದ್ದು, ಜೊತೆಗೆ ಸಂಜನಾ big boss ಶೋಗೆ ಅಂದರೆ ತೆಲುಗು ಬಿಗ್ ಬಾಸಿಗೆ ಹೋಗಿರೋದೇ ಒಂದು ಸರ್ಪ್ರೈಸಿಂಗ್. ಆ್ಯಕ್ಚುಲಿ ಯಾರು ಕೂಡ ಅಂದ್ಕೊಂಡೇ ಇರಲಿಲ್ಲ ಸಂಜನಾ ಹೋಗಬಹುದು ಅಂತೇಳಿ. ಯಾಕಂತೇಳಿ ಆಕೆಯ ನೇರ ಮತ್ತು ನಿಷ್ಠುರತನ, ಹಾಗೆಯೇ ಪುಟ್ಟ ಮಗು, ಇವೆಲ್ಲವನ್ನು ಕೂಡ ಬಿಟ್ಟು ಯಾಕೆ ಹೋದರು ಅನ್ನುವಂಥದ್ದು ಕೆಲವರ ಪ್ರಶ್ನೆ ಆಗಿತ್ತು. ಬಟ್ ಆ ಪ್ರಶ್ನೆಗೆ ಈಗ ಉತ್ತರ ಕೊಡೋ ಕೊಡೋದ್ರ ಮೂಲಕ ಅಥವಾ ಆ ಪ್ರಶ್ನೆಗೆ ಉತ್ತರವನ್ನು ಕಾರ್ಯಕ್ರಮದಲ್ಲೇ ಆಕೆ ತುಂಬ ಇನ್ವಾಲ್ವ್ಮೆಂಟನ್ನು ತೋರಿಸೋದ್ರ ಮೂಲಕ, ತಾನು ಯಾವುದ್ರಲ್ಲೂ ಕೂಡ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂವತ್ತೈದು ವರ್ಷದ ಹುಡುಗಿ ತೋರಿಸಿಕೊಳ್ಳೋದ್ರ ಮೂಲಕ ಇಲ್ಲ I can ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲರನ್ನೂ ಕೂಡ ಎದುರಾಕೊಂಡು, ಅಂದರೆ ಒಂದು ಪ್ರೀತಿಯಿಂದ ಎದುರಾಕೊಳ್ಳೋದು, ಜೊತೆಗೆ ಸಿಟ್ಟಿನಿಂದ ದ್ವೇಷದಿಂದ ಎದುರಾಕೊಳ್ಳೋದು, ಆ ರೀತಿ ಅಲ್ಲ. ಇಲ್ಲಿ ಪ್ರೀತಿಯಿಂದ ಎಲ್ಲರನ್ನೂ ಕೂಡ ಎದುರಾಕೊಂಡು ಆ ಪ್ರೀತಿಯಿಂದ ಎಲ್ಲರ ಹೃದಯವನ್ನು ಕೂಡ ಗೆಲ್ಲುವಂಥದ್ದು ಸುಲಭ ಅಲ್ಲ. ಸಂಜನಾ ಈ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಆಗಿ, ಜೊತೆಗೆ ತಾವೇನು ಅಂದ್ಕೊಂಡಿದ್ದಾರೋ ಅದನ್ನು ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿನೇ ತೆಲುಗು ಬಿಗ್ ಬಾಸ್ನಲ್ಲಿ ಸಂಜನಾ ಹವಾ ತುಂಬ ಜೋರಾಗ್ತಿದೆ ಅನ್ನೋದನ್ನು ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗೆಯೇ ಸಾಕಷ್ಟು ವಿವಾದಗಳನ್ನು ಕೂಡ ಮೈ ಮೇಲೆ ಹೇಳ್ಕೊಂಡಿರುವಂಥ ಸಂಜನಾ ಈ ಎಲ್ಲದರಿಂದನೂ ಕೂಡ ಒಂದು ಕ್ಲೀನ್ ಚೀಟನ್ನು ಪಡೆದು ಎರಡನೇ ಇನ್ನಿಂಗ್ಸನ್ನು ಶುರು ಮಾಡೋದಕ್ಕೆ ಈ big boss ಸಹಾಯ ಮಾಡಲಿದೆ.
ಈ ಎರಡನೇ ಮಗುವನ್ನು ಜನ್ಮ ಕೊಟ್ಟ ತಕ್ಷಣಕ್ಕೆ, ಅಂದರೆ ನಾಲ್ಕೇ ತಿಂಗಳಿಗೆ big boss ಮನೆಗೆ ಹೋಗಿ ಮತ್ತೆ ಹೊಸ ಜೀವನವನ್ನು ಕಟ್ಟಿಕೊಳ್ಳುವಂತಹ ಕನಸನ್ನು ಕಾಣ್ತಿರುವಂಥ ಸಂಜನಾ ಹೊರಗಡೆ ಬರುವಾಗ ಎಷ್ಟರ ಮಟ್ಟಿಗೆ ಬದಲಾವಣೆಯನ್ನು ಕಂಡಿರ್ತಾರೆ, ಹಾಗೆಯೇ ಹೊರಗಡೆ ಬರುವಾಗ ಎಷ್ಟು ಸಮಯವನ್ನು ತೆಗೆದುಕೊಳ್ತಾರೆ, ಅಂದರೆ ಫೈನಲ್ಗೆ ಹೋಗಿ ಟ್ರೋಫಿಯನ್ನು ಗೆದ್ದೇ ಬರ್ತಾರೋ ಅಥವಾ ಮಧ್ಯದಲ್ಲಿ ಹೊರಗಡೆ ಬರ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಬರುವಂಥ ಸಂದರ್ಭದಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸನ್ನು ಡಿಫ್ರೆಂಟಾಗಿ ಶುರು ಮಾಡುವಂತಹ ಹಂಬಲವನ್ನು ಇಟ್ಕೊಂಡಿರೋದು ಮಾತ್ರ ಸತ್ಯ ಅನ್ನೋದು ಗೊತ್ತಾಗ್ತಿದೆ. What ever, Sanjana ಈ ಪರಿ ತೆಲುಗು ಬಿಗ್ ಬಾಸ್ನಲ್ಲಿ ಹವಾವನ್ನು ಸೃಷ್ಟಿಸಿರೋದ್ರ ಬಗ್ಗೆ ನಿಮಗೆಷ್ಟು ಖುಷಿ ಇದೆ, ನಿಮಗೆಷ್ಟು ಹೆಮ್ಮೆ ಇದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.